ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ಎಂಟನೇ ತರಗತಿ ದ್ವಿತೀಯ ಭಾಷೆ Kannada ಪದ್ಯ ಮೂರು ಜ್ಯೋತಿಯೇ ಆಗು ಜಗಕೆಲ್ಲJyothita ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಡವಿ ಕಾಡು ಅರಣ್ಯ, ಅರಸ ರಾಜ ಶ್ರೇಷ್ಠ, ಆಚಾರ ಒಳ್ಳೆಯ ನಡತೆ ಸಂಪ್ರದಾಯ, ಇಟ್ಟು ಇಡುವುದು ಊಟಕ್ಕೆ ನೀಡಿ, ಕುದಿ ಸಂಕಟಪಡು ಕೋಪದಿಂದ ಕೆರಳು, ಕೈಲಾಸ ಶಿವನ ನೆಲೆ, ಚೂಡಾಮಣಿ ರತ್ನದ ಆಭರಣ ಶ್ರೇಷ್ಠವಾದುದು, ಜ್ಯೋತಿ ಬೆಳಕು ದೀಪ, ಪ್ರಭು ರಾಜ ಯಜಮಾನ ಒಡೆಯ, ಬಂಗಾರ ಚಿನ್ನ ಹೇಮ ಕನಕ, ಭಾವ ಸೋದರಿಯ ಗಂಡ, ಮದ್ದಿನ ಮಧ್ಯಾಹ್ನ ನಡು ಹಗಲು, ರೊಕ್ಕ ಹಣ ರೂಪಾಯಿ, ಸಂತೆ ನಿಯಮಿತ ಸ್ಥಳ ಹಾಗೂ ದಿನದಲ್ಲಿ ಕೊಂಡುಕೊಳ್ಳುವುದಕ್ಕೆ ಜನ ಸೇರುವುದು, ಸಂಸಾರ ಕುಟುಂಬ ಲೌಕಿಕ ಜೀವನ, ಸಾಮ್ರಾಜ್ಯ ಸಾಮ್ರಾಜ್ಯ ರಾಜನ ಆಡಳಿತಕ್ಕೆ ಒಳಪಟ್ಟ ವಿಸ್ತಾರವಾದ ರಾಜ್ಯ, ಸಾಗರ ಸಮುದ್ರ ಕಡಲು, ಹಂಗಿಸು ಹೀಯಾಳಿಸು ವ್ಯಂಗ್ಯವಾಡು, ಹಡೆದವ್ವ ಜನ್ಮ ನೀಡಿದ ತಾಯಿ, ಹೊತ್ತು ಸಮಯ ಕಾಲ, ಹೊರಳು ಉರುಳು ಬದಲಾಗು ಬಾಗು. ಮುಂದಿನ ಭಾಗ. ಕೆಳಗೆ ನೀಡಿರುವ ಆ ಪಟ್ಟಿಯೊಂದಿಗೆ ಬಾ ಪಟ್ಟಿಯನ್ನು ಹೊಂದಿಸಿ ಬರೆಯಿರಿ. ಅಕ್ಕ ಭಾವ, ಮಕ್ಕಳು ಮನೆಮಾರು, ರೊಕ್ಕ ಸಂತೆ, ಸಂಸಾರ ಸಾಗರ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ತಾಯಿ ತನ್ನ ಮಗನು ಯಾವ ಗುಣಗಳಿಗೆ ಒಡೆಯನಾಗಬೇಕೆಂದು ಬಯಸುತ್ತಾಳೆ? ಉತ್ತರ, ತಾಯಿ ತನ್ನ ಮಗನು ಆಚಾರಕ್ಕೆ ಅರಸನಾಗಬೇಕು, ನೀತಿಗೆ ಪ್ರಭುವಾಗಬೇಕೆಂದು ಬಯಸುತ್ತಾಳೆ. ಎರಡನೆಯ ಪ್ರಶ್ನೆ, ಜನಪದರು ಸಂಸಾರವನ್ನು ಯಾವುದಕ್ಕೆ ಹೋಲಿಸಿದ್ದಾರೆ? ಉತ್ತರ, ಜನಪದರು ಸಂಸಾರವನ್ನು ಸಾಗರಕ್ಕೆ ಹೋಲಿಸಿದ್ದಾರೆ.
ಮೂರನೆಯ ಪ್ರಶ್ನೆ, ಈಸಬಲ್ಲವನಿಗೆ ಸಂಸಾರವೆಂಬ ಸಾಗರ ಹೇಗೆ ಕಾಣಿಸುತ್ತದೆ? ಉತ್ತರ, ಈಸಬಲ್ಲವನಿಗೆ ಸಂಸಾರವೆಂಬ ಸಾಗರ ಎದೆಯುದ್ದದ ನೀರಿನ ಹೊಳೆಯಂತೆ ಕಾಣುತ್ತದೆ. ನಾಲ್ಕನೆಯ ಪ್ರಶ್ನೆ, ಸಂಸಾರವೆಂಬ ಸಾಗರದಲ್ಲಿ ಈಸುವುದು ಎಂದರೇನು? ಉತ್ತರ, ಸಂಸಾರವೆಂಬ ಸಾಗರದಲ್ಲಿ ಈಸುವುದು ಎಂದರೆ ಜೀವನದ ಕಷ್ಟ ಸುಖಗಳನ್ನು ಧೈರ್ಯವಾಗಿ ಎದುರಿಸುವುದು. ಐದನೆಯ ಪ್ರಶ್ನೆ, ಜನಪದರ ಪ್ರಕಾರ ಜನರೆಲ್ಲ ನೆಂಟರಾಗುವುದು ಯಾವಾಗ? ಉತ್ತರ, ಜನಪದರ ಪ್ರಕಾರ ಉಂಡಾಗ ಉಡುವಾಗ ಜನರೆಲ್ಲ ನೆಂಟರಾಗುತ್ತಾರೆ. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ತಾಯಿ ತನ್ನ ಮಗುವಿನಲ್ಲಿ ಒಳ್ಳೆಯ ಗುಣಗಳು ಇರಬೇಕೆಂದು ಏಕೆ ಬಯಸುತ್ತಾಳೆ? ಉತ್ತರ, ತಾಯಿ ತನ್ನ ಮಗು ಜಗತ್ತಿನಲ್ಲಿ ಬೆಳಕನ್ನು ನೀಡುವಂತಹ ಜ್ಯೋತಿಯಂತೆ ಬೆಳಗಲಿ, ಅದಕ್ಕಾಗಿ ಆಚಾರಕ್ಕೆ ಅರಸನಾಗುವಂತಹ, ನೀತಿಗೆ ಪ್ರಭುವಾಗುವಂತಹ ಒಳ್ಳೆಯ ಗುಣಗಳನ್ನು ರೂಢಿಸಿಕೊಳ್ಳಬೇಕೆಂದು ಬಯಸುತ್ತಾಳೆ. ಎರಡನೇ ಪ್ರಶ್ನೆ, ಓದಿನ ಮಹತ್ವವನ್ನು ಜನಪದರು ಯಾವ ರೀತಿ ತಿಳಿಸಿದ್ದಾರೆ? ಉತ್ತರ, ಸಂಸಾರ ಸಾಗರ ಎಂಬುವುದು ಈಸಬಲ್ಲವನಿಗೆ ಎದೆಯುದ್ದ ನೀರಿರುವ ನದಿಯಂತೆ ಗೋಚರವಾದರೆ ಓದಬಲ್ಲವನಿಗೆ ನೆಮ್ಮದಿ ನೀಡುವ ಕೈಲಾಸದಂತೆ ಕಾಣುತ್ತದೆ ಎಂದು ತಿಳಿಸಿದ್ದಾರೆ. ಮೂರನೇ ಪ್ರಶ್ನೆ, ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವರ ಎನ್ನುವ ಮಾತಿನಲ್ಲಿ ಜನಪದರ ಯಾವ ಭಾವನೆಗಳಿವೆ? ಉತ್ತರ, ಬಂಗಾರದ ಬಳೆ ತೊಟ್ಟು ಬೈಬೇಡ ಬಡವರ ಎನ್ನುವ ಮಾತಿನಲ್ಲಿ ಜನಪದರು ಸಿರಿವಂತಿಕೆಯ ಪ್ರದರ್ಶನದಲ್ಲಿ ಅಹಂಕಾರದಲ್ಲಿ ಬಡವರನ್ನು ಬೈಯಬೇಡ, ಅದು ಶಾಶ್ವತವಲ್ಲ ಎಂಬ ಭಾವನೆಯನ್ನು ವ್ಯಕ್ತಪಡಿಸುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಶ್ರೀಮಂತಿಕೆಯ ದರ್ಪವನ್ನು ಬಡವರ ಮೇಲೆ ಏಕೆ ತೋರಬಾರದು? ಉತ್ತರ, ಶ್ರೀಮಂತಿಕೆಯ ದರ್ಪವನ್ನು ಬಡವರ ಮೇಲೆ ತೋರಬಾರದು, ಏಕೆಂದರೆ ಶ್ರೀಮಂತಿಕೆ ಶಾಶ್ವತವಲ್ಲ, ಅದು ಕಳೆದು ಹೋಗಲು ಬಹಳ ಸಮಯ ಬೇಕಾಗಿಲ್ಲ, ಆಗ ನೀನು ಬಡವನಾಗುತ್ತೀಯ.
ಐದನೆಯ ಪ್ರಶ್ನೆ, ಭಾವ, ಸಂತೆ ಹಾಗೂ ಮನೆ ಇವುಗಳ ಇರುವಿಕೆ ಸಾಧ್ಯವಾಗುವುದು ಯಾವಾಗ? ಉತ್ತರ, ಅಕ್ಕನಿದ್ದರೆ ಭಾವ, ರೊಕ್ಕವಿದ್ದರೆ ಸಂತೆ ಹಾಗೂ ಮಕ್ಕಳಿದ್ದರೆ ಮಾತ್ರ ಮನೆಮಾರುಗಳ ಇರುವಿಕೆ ಸಾಧ್ಯವಾಗುವುದು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬಾರರು ಎನ್ನುವ ಮಾತು ಜನಪದ ಹಾಡಿನಲ್ಲಿ ಹೇಗೆ ವ್ಯಕ್ತವಾಗಿದೆ? ಉತ್ತರ, ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬಾರರು ಎಂಬುದನ್ನು ಜನಪದರು ಹೀಗೆ ವಿವರಿಸುತ್ತಾರೆ. ಬೆಲ್ಲವಿರುವ ಕಡೆ ಇರುವೆಗಳು ಇರುವಂತೆ ಉಣ್ಣುವಾಗ ಉಡುವಾಗ ಜನರೆಲ್ಲ ನೆಂಟರು. ಅಂದರೆ ಚೆನ್ನಾಗಿ ಊಟ ಮಾಡುವಷ್ಟು ಹಾಗೂ ಊಟ ಹಾಕುವ ಸಾಮರ್ಥ್ಯವಿದ್ದವರಿಗೆ ಮತ್ತು ಉತ್ತಮ ಬಟ್ಟೆಗಳನ್ನು ತೊಡಲು ಇದ್ದಾಗ ಜನವೆಲ್ಲ ನೆಂಟರಾಗುತ್ತಾರೆ. ಅದೇ ಆ ಸಿರಿವಂತಿಕೆಯೆಲ್ಲ ಹೋಗಿ ಬಡತನ ಬಂದಾಗ ಒಡಹುಟ್ಟಿದ ಅಣ್ಣ ಕೂಡ ಮುಖ ನೋಡುವುದಿಲ್ಲ ಎಂದು ಜನಪದರು ಹೇಳುತ್ತಾರೆ. ಎರಡನೆಯ ಪ್ರಶ್ನೆ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ತ್ರಿಪದಿಗಳಲ್ಲಿ ವ್ಯಕ್ತವಾಗುವ ಜನಪದ ಭಾವನೆಗಳೇನು? ಉತ್ತರ, ಜ್ಯೋತಿಯೇ ಆಗು ಜಗಕ್ಕೆಲ್ಲ ತ್ರಿಪದಿಗಳಲ್ಲಿ ತಾಯಿ ತನ್ನ ಮಗುವಿಗೆ ಆಚಾರಕ್ಕೆ ಅರಸಾಗಿ, ನೀತಿಗೆ ಪ್ರಭುವಾಗಿ, ಮಾತಿನಲ್ಲಿ ಚೂಡಾಮಣಿಯಾಗಿ ಜಗಕ್ಕೆಲ್ಲ ಜ್ಯೋತಿ ಆಗು ಎಂದು ಹೇಳುತ್ತಾಳೆ. ಸಂಸಾರ ಸಾಗರ ಈಸಬಲ್ಲವನಿಗೆ ಎದೆಯುದ್ದದ ನದಿಯಾದರೆ ಓದು ಬಲ್ಲವನಿಗೆ ಕೈಲಾಸವಿದ್ದಂತೆ. ಸಿರಿವಂತಿಕೆಯು ಶಾಶ್ವತವಲ್ಲ, ಅದು ಕಳೆದು ಹೋಗಲು ಬಹಳ ಸಮಯ ಬೇಕಾಗಿಲ್ಲ. ಆದ್ದರಿಂದ ದರ್ಪ ತೋರಿಸಬಾರದು. ಕೊಟ್ಟು ಕುದಿಯುವುದು, ಇಟ್ಟು ಹಂಗಿಸುವುದು, ಎಷ್ಟು ಉಂಡ ಎನ್ನುವ ವರ್ತನೆಗಳು ಶಿವನಿಗೆ ಒಪ್ಪಿಗೆಯಾಗುವುದಿಲ್ಲ. ಅಕ್ಕ ಇದ್ದರೆ ಭಾವ, ರೊಕ್ಕ ಇದ್ದರೆ ಸಂತೆ, ತಾಯಿ ಇದ್ದರೆ ಸಾಮ್ರಾಜ್ಯ ಎಂದು ಹಡೆದವ್ವನ ಶ್ರೇಷ್ಠತೆಯನ್ನು ಹೇಳುತ್ತಾರೆ. ಉಣ್ಣುವಾಗ ಉಡುವಾಗ ಜನರೆಲ್ಲ ನೆಂಟರು, ಕಷ್ಟದಲ್ಲಿ ಸ್ವಂತ ಅಣ್ಣನೂ ಮುಖ ನೋಡುವುದಿಲ್ಲ ಎಂದು ಹೇಳುವ ಮೂಲಕ ಜನಪದರು ಸಿರಿವಂತಿಕೆಯ ದರ್ಪವನ್ನು ಬಿಟ್ಟು ತಾಯಿಯ ಮಹತ್ವವನ್ನು ಅರಿತು ಒಳ್ಳೆಯ ಗುಣಗಳನ್ನು ರೂಢಿಸಿಕೊಂಡು ಜಗತ್ತಿಗೆಲ್ಲ ಬೆಳಕಾಗಬೇಕು ಎಂಬ ಭಾವನೆಗಳನ್ನು ವ್ಯಕ್ತಪಡಿಸುತ್ತಾರೆ. ಮುಂದಿನ ಭಾಗ, ಸಂದರ್ಭದಲ್ಲಿ ವಿವರಿಸಿರಿ. ಮೊದಲನೆಯ ವಾಕ್ಯ, ಜ್ಯೋತಿಯೇ ಆಗು ಜಗಕ್ಕೆಲ್ಲ.
ಆಯ್ಕೆ. ಈ ಸಾಲನ್ನು
ಜ್ಯೋತಿಯೇ ಆಗು ಜಗಕೆಲ್ಲಾ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ.
ಈ ಮಾತನ್ನು ಜನಪದ ತಾಯಿ ಹೇಳುತ್ತಾಳೆ. ಸಂದರ್ಭ: ಜನಪದ ತಾಯಿ ತನ್ನ ಮಗುವಿಗೆ ಆಚಾರಕ್ಕೆ ಅರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ಈ ಎಲ್ಲ ಗುಣಗಳಿಂದ ಜಗತ್ತನ್ನೆಲ್ಲ ಬೆಳಗುವ ಜ್ಯೋತಿಯಾಗು ಎಂದು ಹಾರೈಸುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ತಾಯಿಯೊಬ್ಬಳು ತನ್ನ ಮಗುವನ್ನು ಹರಸುವ ರೀತಿಯು ಸ್ವಾರಸ್ಯಪೂರ್ಣವಾಗಿದೆ. ಎರಡನೆಯ ಸಾಲು, ಬಂಗಾರ ನಿನಗೆ ಸ್ಥಿರವಲ್ಲ. ಆಯ್ಕೆ. ಈ ಸಾಲನ್ನು ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೆ. ಸಂದರ್ಭ: ಸಿರಿವಂತಿಕೆಯ ಅಶಾಶ್ವತೆಯನ್ನು ಹೇಳುವ ಸಂದರ್ಭದಲ್ಲಿ ಸಿರಿವಂತಿಕೆ ಬಂದಾಗ ಬಂಗಾರದ ಬಳೆ ತೊಟ್ಟು ಬಡವರನ್ನು ಬೈಯಬೇಡ, ಬಂಗಾರ ನಿನಗೆ ಸ್ಥಿರವಲ್ಲ. ಮಧ್ಯಾಹ್ನದ ಬಿಸಿಲು ಹೋಗಿ ಸಂಜೆ ಬರಲು ಬಹಳ ಸಮಯ ಬೇಕಿಲ್ಲ. ಅದರಂತೆ ನಿನ್ನ ಸಿರಿವಂತಿಕೆ ಹೋಗಿ ಬಡತನ ಬರುವುದಕ್ಕೆ ಬಹಳ ಸಮಯ ಬೇಕಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನ ಸಾಲು ಬಂದಿದೆ. ಸ್ವಾರಸ್ಯ: ಸಿರಿವಂತಿಕೆಯ ನಶ್ವರತೆಯನ್ನು ವಿವರಿಸಿರುವುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ. ಮುಂದಿನ ಸಾಲು, ಇಟ್ಟು ಹಂಗಿಸಬೇಡ. ಆಯ್ಕೆ. ಈ ಸಾಲನ್ನು ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೆ. ಸಂದರ್ಭ: ಯಾವ ನಡೆನುಡಿಗಳು ಶಿವನಿಗೆ ಒಪ್ಪಿಗೆಯಾಗುವುದಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಜನಪದರು ಕೊಟ್ಟು ಕುದಿಯಲು ಬೇಡ, ಇಟ್ಟು ಹಂಗಿಸಬೇಡ, ಎಷ್ಟು ಉಂಡರೆಂದು ಹೇಳಬೇಡ, ಈ ಮೂರು ಗುಣಗಳು ಶಿವನಿಗೆ ಒಪ್ಪಿಗೆ ಆಗುವುದಿಲ್ಲ ಎನ್ನುತ್ತಾರೆ. ಸ್ವಾರಸ್ಯ: ಶಿವನಿಗೆ ಮೆಚ್ಚುಗೆಯಾಗದ ಗುಣಗಳನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ನಾಲ್ಕನೇ ಸಾಲು, ಒಡಹುಟ್ಟಿದಣ್ಣ ಮುಖ ನೋಡ. ಆಯ್ಕೆ. ಈ ಸಾಲನ್ನು ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೆ. ಸಂದರ್ಭ: ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬಾರರು ಎಂಬುದನ್ನು ಹೇಳುವ ಸಂದರ್ಭದಲ್ಲಿ ಜನಪದರು ಉಣಲು ಉಡಲು ಇರುವಾಗ ಜನವೆಲ್ಲ ನೆಂಟರು, ಕಷ್ಟ ಬಂದಾಗ ಹುಟ್ಟಿದ ಅಣ್ಣನೂ ಕೂಡ ಮುಖ ನೋಡುವುದಿಲ್ಲ ಎನ್ನುತ್ತಾರೆ.
ಸ್ವಾರಸ್ಯ: ಕಷ್ಟ ಸುಖಗಳ ವ್ಯತ್ಯಾಸವನ್ನು ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ಸಮಾನಾರ್ಥಕಗಳನ್ನು ಬರೆಯಿರಿ. ಅರಸ, ರಾಜ, ದೊರೆ, ಕಂದ, ಮಗು, ಕೂಸು, ಹಂಗಿಸು, ಹೀಯಾಳಿಸು, ವ್ಯಂಗ್ಯ ಮಾಡು, ಬಂಗಾರ, ಚಿನ್ನ, ಕನಕ, ಅಡವಿ, ಕಾಡು, ಅರಣ್ಯ, ಸಾಗರ, ಸಮುದ್ರ, ಕಡಲು. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ಗ್ರಾಂಥಿಕ ರೂಪ ಬರೆಯಿರಿ. ಬೈಬೇಡ, ಬೈಯಬೇಡ, ಹೊರಳೋದು, ಹೊರಳುವುದು, ಸಾಮ್ರಾಜ್ಯ, ಸಾಮ್ರಾಜ್ಯ, ನಮಗ, ನಮಗೆ. ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ಚೂಡಾಮಣಿ. ಜನಪದ ತಾಯಿ ತನ್ನ ಮಗುವಿಗೆ ಚೂಡಾಮಣಿಯಾಗು ಎಂದು ಹಾರೈಸುತ್ತಾಳೆ. ಹಂಗಿಸು, ನಾವು ಯಾರನ್ನೂ ಹಂಗಿಸಬಾರದು. ನೆಂಟರು, ಹಬ್ಬ ಹರಿದಿನಗಳಂದು ನಮ್ಮ ಮನೆಗೆ ನೆಂಟರು ಬರುತ್ತಾರೆ. ಸ್ಥಿರ, ಜೀವನದಲ್ಲಿ ಸಿರಿ ಸಂಪತ್ತು ಸ್ಥಿರವಾಗಿರುವುದಿಲ್ಲ. ಮುಂದಿನ ಭಾಗ, ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕಗಳನ್ನು ಬರೆಯಿರಿ. ಪ್ರಭು, ಸೇವಕ, ಸ್ಥಿರ, ಅಸ್ಥಿರ, ಆಚಾರ, ಅನಾಚಾರ, ಬಡವ, ಶ್ರೀಮಂತ. ಕೆಳಗಿನ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ಹಡೆದ ಅವ್ವ, ಹಡೆದವ್ವ, ಜಗಕ್ಕೆ ಎಲ್ಲ, ಜಗಕ್ಕೆಲ್ಲ, ಸಂಸಾರ ಎಂಬುದು, ಸಂಸಾರವೆಂಬುದು, ಎದೆ ಉದ್ದ, ಎದೆಯುದ್ದ, ಎಷ್ಟು ಉಂಡರೆಂದು, ಎಷ್ಟುಂಡರೆಂದು, ಮಕ್ಕಳು ಇದ್ದರೆ, ಮಕ್ಕಳಿದ್ದರೆ, ಒಡ ಹುಟ್ಟಿದ ಅಣ್ಣ, ಒಡ ಹುಟ್ಟಿದಣ್ಣ. ಮುಂದಿನ ಭಾಗ, ಕೆಳಗಿನ ಪದ್ಯದ ಭಾವಾರ್ಥ ಬರೆಯಿರಿ. ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು, ಅಡವಿಯ ಸೊಪ್ಪು ತಲೆಯಲ್ಲಿ ತಪ್ಪಾಗ ಒಡಹುಟ್ಟಿದಣ್ಣ ಮುಖ ನೋಡ. ಈ ತ್ರಿಪದಿಯನ್ನು ಜ್ಯೋತಿಯೇ ಆಗು ಜಗಕ್ಕೆಲ್ಲ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಜನಪದರು ಸುಖಕ್ಕೆ ಬರುವ ಜನ ಕಷ್ಟಕ್ಕೆ ಬರುವುದಿಲ್ಲ ಎಂಬುದನ್ನು ಈ ರೀತಿಯಾಗಿ ವಿವರಿಸುತ್ತಾರೆ.
ಉಂಡಾಗ ಉಡುವಾಗ ಜನವೆಲ್ಲ ನೆಂಟರು ಅಂದರೆ ನಮ್ಮಲ್ಲಿ ಊಟಕ್ಕೆ ಬಟ್ಟೆಗೆ ತೊಂದರೆ ಇಲ್ಲದೆ ಇರುವಾಗ ಜನವೆಲ್ಲ ನೆಂಟರೆಂದು ನಮ್ಮ ಬಳಿ ಬರುತ್ತಾರೆ. ಆದರೆ ಅಡವಿಯ ಸೊಪ್ಪನ್ನು ತರುವಂತಹ ಬಡತನ ಬಂದಾಗ ಜನರಿರಲಿ, ನಮ್ಮ ಒಡಹುಟ್ಟಿದ ಅಣ್ಣನೂ ಹತ್ತಿರ ಬರುವುದಿಲ್ಲ. ಬಳಿಗೆ ಬರುವುದಿರಲಿ, ನಮ್ಮ ಮುಖವನ್ನು ಕೂಡ ನೋಡುವುದಿಲ್ಲ. ಏಕೆಂದರೆ ನೋಡಿದರೆ ಎಲ್ಲಿ ನಮ್ಮಿಂದ ಸಹಾಯ ಬೇಡುವರೋ ಎಂಬ ಭಯ ಅವರಿಗೆ. ಆದ್ದರಿಂದ ಮುಖವನ್ನು ನೋಡದೆ ಹೋಗುತ್ತಾರೆ ಎಂಬುದು ಜನಪದರ ಅಭಿಪ್ರಾಯ. ಮುಂದಿನ ಭಾಗ, ಕೆಳಗೆ ನೀಡಿರುವ ಸಜಾತಿಯ ಮತ್ತು ವಿಜಾತಿಯ ಒತ್ತಕ್ಷರದ ಪದಗಳನ್ನು ವಿಂಗಡಿಸಿ ಬರೆಯಿರಿ. ಪದಗಳು: ಪ್ರಭು, ಜ್ಯೋತಿ, ಜಗಕ್ಕೆಲ್ಲ, ಹೊತ್ತು, ಕೊಟ್ಟು, ರೊಕ್ಕ, ರಾಜ್ಯ, ಹುಟ್ಟಿದಣ್ಣ, ಸೊಪ್ಪು, ಸ್ಥಿರ, ಬ್ಯಾಡ. ಸಜಾತಿಯ ಒತ್ತಕ್ಷರದ ಪದಗಳು: ಜಗಕ್ಕೆಲ್ಲ, ಹೊತ್ತು, ರೊಕ್ಕ, ಕೊಟ್ಟು, ಹುಟ್ಟಿದಣ್ಣ, ಸೊಪ್ಪು. ವಿಜಾತಿಯ ಒತ್ತಕ್ಷರದ ಪದಗಳು: ಪ್ರಭು, ಜ್ಯೋತಿ, ರಾಜ್ಯ, ಸ್ಥಿರ,
ಬ್ಯಾಡ.
ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.